ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮ ಎಂಟು ಗಂಟೆ ಹಾಕಿ ಬಂದೈತೆ ನೋಡ್ರಿ. ನಾನು ಏನು ಮಾಡಿದ್ದೀನಿ ಅಂದರೆ ಇಡ್ಲಿ ಹಿಟ್ಟು ಡಬ್ಬಿ ಒಳಗೆ ಹಾಕಿ ಇಟ್ಟಿದ್ದೀನಿ. ಉಬ್ಲಿ ಅಂತೇಳಂದ್ರೆ ಹುದುಗ್ ಬರಲಿ ಅಂತೇಳಿ ಇಟ್ಟಿದ್ದೆ. ಆದರೆ ಥಂಡಿ ಮಾತ್ರ ಸಿಕ್ಕಾಪಟ್ಟೆ ಇತ್ತಲ್ರಿ ಡಬ್ಬಿ ಒಳಗೆ, ಅಂದ್ರೆ ಗೋಧಿ ಹಿಟ್ಟಿನ ಡಬ್ಬಿ ಒಳಗೆ ಮುಚ್ಚಿಟ್ಟಿದ್ದೆ. ಸ್ವಲ್ಪ ಅದು ಬಿಸಿಗೆ ಹುದುಗ್ ಬರುತ್ತಂತ ಸ್ವಲ್ಪ ಉಬ್ಬಿತ್ರಿ, ಪರವಾಗಿಲ್ಲ. ಉಪ್ಪು ಹಾಕಿಬಿಟ್ಟು ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾನ ಮಿಕ್ಸ್ ಮಾಡಿದೆ. ಮತ್ತು ಜಾಸ್ತಿ ಹಿಟ್ಟು ಉಬ್ಲಿಕ್ಕಂದ್ರೆ ಇಡ್ಲಿ ಸ್ವಲ್ಪ ಸಾಫ್ಟ್ ಆಗಲ್ಲಲ್ರಿ, ಹಾಗಾಗಿ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕಬೇಕಾಗುತ್ತೆ. ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೆ ಫಸ್ಟ್ ಉಬ್ಬುತ್ತೆ ಅಂತೇಳಿ, ಆದ್ರೂ ಉಬ್ಬಿದ್ದಿಲ್ಲ. ಒಂದು ಚಿಟ್ಕಿ ಅಡುಗೆ ಸೋಡಾ ಸ್ವಲ್ಪ ಮತ್ತಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಇಡ್ಲಿ ಮಾಡೋಣ ಅಂತೇಳಿ. ಈಗಿದ್ರೆ ಇವತ್ತು ಇಡ್ಲಿ ಸಂಗಟ ಕೆಂಪು ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಭಾಳ ದಿವಸದಿಂದ ಮಾಡಿದ್ದಿಲ್ಲ, ಹಾಗಾಗಿ ಇವತ್ತು ಮಾಡೋಣ ಅಂತೇಳಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಎಲ್ಲ ಹುರಿದ್ಬಿಟ್ಟು ತಣ್ಣಗಾದ್ಮೇಲೆ ರುಬ್ಕೋಬೇಕಾಗುತ್ತೆ. ಈಗಿದ್ರೆ ಕೆಂಪು ಚಟ್ನಿ ಮಾಡೋಕೆ ಒಂದೆರಡು ಚಮಚದಷ್ಟು ಎಣ್ಣೆ ಮತ್ತು ಒಂದು ಒಂದೆರಡು ಚಮಚದಷ್ಟು ಶೇಂಗಾ ಮತ್ತು ಒಂದು ಚಮಚದಷ್ಟು ಕಡಲೆಬೇಳೆ, ಒಂದು ಚಮಚದಷ್ಟು ಉದ್ದಿನಬೇಳೆ, ಜೀರಿಗೆ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡ್ಮೇಲೆ ಆಮೇಲೆ ಕಟ್ ಮಾಡಿದ ಉಳ್ಳಾಗಡ್ಡಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಒಣ ಮೆಣಸಿನ್ಕಾಯಿ ಆದ್ರೂ ಯೂಸ್ ಮಾಡ್ಬೋದು, ಇಲ್ಲ ನೀವು ಹಸಿ ಮೆಣಸಿನ್ಕಾಯಿ ಆದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಣ ಮೆಣಸಿನ್ಕಾಯಿನ ಹಾಕಿದ್ದೀನಿ, ಅಂದರೆ ಕೆಂಪು ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೊಂಡ್ಬಿಟ್ಟು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ ರೀ. ಒಂದೆರಡು ಟೊಮೆಟೊನ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ ಮತ್ತು ಸ್ವಲ್ಪ ಹುಣಸೆಹಣ್ಣು ಹುಣಸೆಹಣ್ಣು ಹಾಕಿದ್ದೀನಿ ರೀ. ಹಾಕಿ ಚಲೋ ಹೊತ್ನಾಗೆ ಮೆತ್ತಗಾಗೋ ಮಟ್ಟ ಹುರಿದ್ಬಿಟ್ಟು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ರುಬ್ಕೋಬೇಕಾಗುತ್ತೆ. ಹಾಗಾಗಿ ಫಸ್ಟಿಗೆನ ಅದನ್ನ ಎಲ್ಲ ಹುರಿದು ಇಟ್ಟಿದ್ದೀನಿ ರೀ, ತಣ್ಣಗಾಗಲಿ ಅಂತೇಳಿ. ಈ ಕಡೆ ಅದನ್ನ ತಣ್ಣಗಾಗೋ ಮಟ್ಟ ಇಡ್ಲಿಗೂ ಹಾಕಿಟ್ರೆ ಆಯ್ತು ಅಂತೇಳಿ ಈ ಕಡೆ ಇಡ್ಲಿನೂ ಹಾಕಿಡಾಕಂತೀನಿ ನೋಡ್ರಿ. ಅಂದ್ರೆ ಅದು ಒಂದು ಏಳೆಂಟು ನಿಮಿಷ ಇಡ್ಲಿ ಕುದಿಸ್ಕೋಬೇಕಾಗುತ್ತಲ್ಲ, ಹಾಗಾಗಿ ಅಷ್ಟೋ ತನಕ ಈ ಕಡೆ ಅದು ಚಟ್ನಿದು ಹುರಿದೇನು ಇಟ್ಟಿರ್ತೀವಲ್ಲ ಅದನ್ನು ತಣ್ಣಗಾಗಿರ್ತೈತಿ, ಆಮೇಲೆ ರುಬ್ಕೊಳಕ್ಕೆ ಬರುತ್ತಲ್ರಿ. ಹಾಗಾಗಿ ಫಸ್ಟಿಗೆ ಈ ಕಡೆ ಇಡ್ಲಿಗೂ ಹಾಕಿಟ್ಬಿಟ್ಟು ಇದನ್ನ ತಣ್ಣಗಾಗಿತ್ತ ಅದಕ್ಕಾಗಿ ರುಬ್ಕೊಂಡ್ರಾಯ್ತು. ರುಬ್ಕೊಂಡು ಒಗ್ಗರಣೆ ಹಾಕಿದ್ರಾಯ್ತಂತ. ಈಗ ಮಿಕ್ಸರ್ ಜಾರಿಗೆ ನಾನು ಏನು ಹುರಿದಿಟ್ಟಿದ್ದೆ ಅಲ್ರಿ, ಟೊಮೆಟೊ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ಹುರಿದಿದ್ದು ಅದನ್ನ ಹಾಕಿ ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕಾಗುತ್ತೆ ರೀ. ಈಗ ನೀರು ಹಾಕಿ ರುಬ್ಕೊಂಡು ಒಂದು ಬೊಗಣಿ ತೆಗೆದು ಸ್ವಲ್ಪ ಬೇಕಂದ್ರೆ ನೀರನ್ನು ಆ್ಯಡ್ ಮಾಡ್ಕೋಬೋದು. ಇಡ್ಲಿ ಸಂಗಟ ಸ್ವಲ್ಪ ತೆಳ್ಳಗಿದ್ರೇ ಚಟ್ನಿ ಚಲೋ ಆಗುತ್ತಲ್ರಿ, ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಈಗಿದ್ರೆ ಈ ಕಡೆ ಒಗ್ಗರಣೆಗೆ ಏನಿಲ್ಲ, ಒಂದು ಸ್ವಲ್ಪ ಎಣ್ಣೆ ಮತ್ತು ಸಾಸ್ಬಿ ಮತ್ತು ಸ್ವಲ್ಪ ಉದ್ದಿನ ಬ್ಯಾಳೆ, ಇಂಗು ಮತ್ತು ಕರಿಬೇವು, ಒಂದು ಒಣ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೋಬೇಕಾಗುತ್ತೆ.
ಚಟ್ನಿ ಮಾತ್ರ ಭಾಳ ಮಸ್ತ್ ಇರುತ್ತೆ. ಇಡ್ಲಿಗೆ, ದೋಸಾಕ, ಚಪಾತಿ, ಅನ್ನಕ್ಕೂ ತಿನ್ಬೋದು ರೀ. ಸಿಂಪಲ್ಲಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಆದರೆ ಮಾಡೋಕೆ ಸ್ವಲ್ಪ ಒಂದು ಹತ್ತು ನಿಮಿಷ ಟೈಮ್ ಎಕ್ಸ್ಟ್ರಾ ಬೇಕಾಗುತ್ತೆ. ಅಂದ್ರೆ ಅದು ಹುರಿದು ತಣ್ಣಗಾದ್ಮೇಲೆ ರುಬ್ಕೋಬೇಕಾಗುತ್ತೆ. ಈಗಿದ್ರೆ ಚಟ್ನಿನೂ ರೆಡಿ ಮಾಡಿಟ್ಟು, ನಿನ್ನೆ ಸಾಂಬಾರಿತ್ತು, ಅದನ್ನೇ ಸ್ವಲ್ಪ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಸಾಂಬಾರೇನು ಮಾಡೋಕೆ ಹೋಗಿಲ್ಲ ರೀ. ಅಂದರೆ ಇತ್ತಲ್ಲ ಸುಮ್ಮನೆ ಯಾಕಂತ ಅದನ್ನೇ ಇಡ್ಲಿ ಸಂಗಟ ಕೊಟ್ರೈತಂತ ಅದನ್ನು ಬಿಸಿ ಮಾಡೋಕೆ ಇಟ್ಟಿದ್ದೆ. ಈ ಕಡೆ ಚಟ್ನಿನೂ ರೆಡಿಯಾಗಿತ್ತು, ಇಡ್ಲಿನೂ ರೆಡಿಯಾಗಿದ್ದು. ನಮ್ಮ ತಂಗಿ ಮಗಳ ಹತ್ರ ಹಶುವಾಗಿದ್ದಮ್ಮ ಹಚ್ಕೊಡ್ರಿ ಅಂತ ಅನ್ನಕತ್ತಿದ್ಲು. ಅಂದ್ರೆ ಮಕ್ಕಳಿಗೆ ಬೆಳಗ್ಗೆ ಎದ್ದ ಕೂಡಲೇ ಹಶು ಆಗುತ್ತಲ್ರಿ, ಹಾಗಾಗಿ ಫಸ್ಟಿಗೆ ಆಕೆಗಿನ ಹಚ್ಕೊಟ್ರೈತಂತ ನಾನು ಇಡ್ಲಿ ತೆಗೆದ್ಬಿಟ್ಟು ಪ್ಲೇಟ್ ಹಚ್ಚಿ ಕೊಟ್ಟೆ ರೀ. ಇನ್ನು ಎಲ್ಲರಿಗೆ ಒಬ್ಬೊಬ್ಬರಿಗೆ ಪ್ಲೇಟ್ ಹಚ್ಕೊಡೋ ಕೆಲಸ ಸ್ಟಾರ್ಟ್ ನೋಡ್ರಿ. ನನಗೆ ಅಡುಗೆ ಮಾಡೋಕ್ಕೆ ಆ್ಯಕ್ಚುಲಿ ಬೇಸ್ರ ಅಂತ ಅನ್ಸಂಗಿಲ್ಲ, ಪ್ಲೇಟ್ ಹಚ್ಚಿ ಕೊಡೋದೇ ಒಂದು ದೊಡ್ಡ ಬೇಸ್ರ ಅಂತ ಅನ್ಸುತ್ತೆ ರೀ. ಅಂದ್ರೆ ಪ್ಲೇಟ್ ಹಚ್ಚಿ ಕೊಡೋಕ್ಕೂ ಬೇಸ್ರ ಅಂತ ಅನ್ಸಂಗಿಲ್ಲ. ಹಚ್ಚಿ ಕೊಟ್ಮೇಲೆ ಇಷ್ಟಕ್ಕೆ ಹಾಕಿ ಅಷ್ಟಕ್ಕೆ ಹಾಕಿ ಇದನ್ಯಾಕೆ ಜಾಸ್ತಿ ಹಾಕಿ ಇನ್ನೂ ಸ್ವಲ್ಪ ಕಮ್ಮಿ ಹಾಕಬೇಕಿತ್ತಿಲ್ಲ ಅಂತ ಹೇಳ್ತಾರಲ್ಲ ಕೇಳೋ ಮುಂದಾಗ ನೀವೇ ಹಚ್ಕೋರಿ ಅಂತೇಳಿ ಅನ್ನಕ್ಕೆ ಅನ್ಸುತ್ತೆ. ಅಂದ್ರೆ ಸಿಟ್ಟು ಬರ್ತಾ ಇರ್ತೈತಿ. ಅದು ನಮ್ಮ ಕೆಲಸನೂ ಆದರೆ ಏನು ಮಾಡೋಕ್ಕಾಗಂಗಿಲ್ಲ, ಮಾಡಲೇಬೇಕಾಗುತ್ತೆ. ಆದರೆ ಅಡುಗೆ ಮಾಡೋಕ್ಕಿಂತ ನನಗೆ ದೊಡ್ಡ ಕೆಲಸ ಅಂದ್ರೆ ಪ್ಲೇಟ್ ಹಚ್ಚಿ ಕೊಡೋದು ದೊಡ್ಡ ಕೆಲಸ ನೋಡಿರಿ. ನಿಮಗೂ ಹಂಗೆ ಅನಿಸುತ್ತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾಕಂದ್ರೆ ಅಡುಗೆ ಮಾಡೋಕೆ ಟೆನ್ಷನ್ ಅಂತ ಅನ್ಸಂಗಿಲ್ಲ, ಹಚ್ಕೊಡೋದು ಒಂದು ದೊಡ್ಡ ಟೆನ್ಷನ್ ಆಗ್ಬಿಡುತ್ತೆ. ತನೂ ನಾಷ್ಟ ಮಾಡಿಬಿಟ್ಟು ಕಾಲೇಜ್ಗೆ ಹೋದ್ಲು. ಈಗಿದ್ರೆ ನಾನು ಮತ್ತು ನಮ್ಮ ಮಮ್ಮಿನೂ ನಾಷ್ಟ ಮಾಡಾಕಂತೀವಿ ನೋಡ್ರಿ. ಆ್ಯಕ್ಚುಲಿ ವಡಾನು ಮಾಡಬೇಕಿತ್ತು, ಯಾವಾಗಲೂ ವಡಾ ಮಾಡ್ತಿದ್ದೆ, ಟೈಮ್ನು ಜಾಸ್ತಿ ಆಗುತ್ತೆ ರೀ. ಮತ್ತು ನಿನ್ನೆನೇ ಡೀಪ್ ಫ್ರೈ ಮಾಡಿದ್ದೆ ಸಾಬುದಾನ ಚೂಡ, ಮತ್ತು ಡೈಲಿ ಎಲ್ಲಿ ಡೀಪ್ ಫ್ರೈ ಮಾಡಿಬಿಡು ಅಂತ ಬರೀ ಇಡ್ಲಿ ಅಷ್ಟೇ ಮಾಡ್ಕೊಂಡಿದ್ದು. ಆ್ಯಕ್ಚುಲಿ ನನ್ನ ಮಗಳಿಗೆ ವಡ ಇದ್ರೇ ಜಾಸ್ತಿ ಇಷ್ಟ ಆಗೋದು. ಆದರೂ ಒಂದು ಮೂರು ಇಡ್ಲಿ ಅಷ್ಟೇ ತಿಂದ್ಬಿಟ್ಟು ಹೋದ್ಲು ಕಾಲೇಜ್ಗೆ. ಈಗಿದ್ರೆ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಚಹಾ ಮಾಡೋಣಂತ ಚಾಕ್ನು ಇಟ್ಟಿದ್ದೀನಿ ನೋಡಿರಿ. ಚಹಾ ಅಷ್ಟು ರೆಡಿ ಮಾಡಿ ಮತ್ತು ನಮ್ಮ ಮಮ್ಮಿಗೆ, ನಮ್ಮ ತಂಗಿ ಮಗಳಿಗೆ ಆ್ಯಕ್ಚುಲಿ ಚಹಾ ಜಾಸ್ತಿ ಇಷ್ಟ ಆಗೋದು. ಅಂದರೆ ದೊಡ್ಡೋರ ಥರ ರೀ. ನಾನು ನನ್ನ ಮಕ್ಳಿಗೆ ಚಹಾ ಕುಡಿಯೋದು ರೂಢಿನೇ ಹಾಕಿಲ್ಲ. ಆ್ಯಕ್ಚುಲಿ ಚಹಾ ಕುಡಿಸ್ಬಾರ್ದು ಸಣ್ಣ ಮಕ್ಳಿಗೆ ಇದ್ ಇದ್ದಾಗ ರೀ. ಆದ್ರೂ ಅವು ಸಣ್ಣವರಿದ್ದಾಗ ರೂಢಿ ಹಾಕಿದ ತಕ್ಷಣ ಚಹಾ ಇಷ್ಟ ಆಗುತ್ತೆ, ಬೇಕಂತ ಅನ್ನ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆದ್ರೂ ಪರವಾಗಿಲ್ಲ ರೀ, ಯಾವಾಗಾರ ಒಂದು ಸಲ ಕುಡಿದ್ರೆ ನಡೆಯುತ್ತೆ. ಆದರೆ ಡೈಲಿ ಬೆಳಗ್ಗೆ ಎದ್ದು ಕುಡಾಕೆ ಹೋಗಬಾರ್ದು. ಖಾಲಿ ಹೊಟ್ಟೆ ಒಳಗೆ ಮಾತ್ರ ಚಹಾ ಕಾಫಿ ಕುಡಾಕೆ ಹೋಗಬಾರ್ದು. ಈಗಿದ್ರೆ ನಾನು ಚಹಾ ಕುಡಿದು ಸ್ವಲ್ಪ ಹೊತ್ತು ಕುಂತು ಈಗ ಟೈಮ್ ಹನ್ನೊಂದು ಹನ್ನೆರಡು ಗಂಟೆ ಆಗೈತ್ರಿ. ಈಗಿದ್ರೆ ನಾನು ಗೆಣಸಿನ್ಕಾಯಿ ಹೋಳ್ಗೆ ಮಾಡೋಣಂತ ಗೆಣಸಿನ್ಕಾಯಿ ಕುದ್ಸಾಕ ಇಟ್ಟಿದ್ದೆ ರೀ. ಆ್ಯಕ್ಚುಲಿ ನಮ್ಮ ಮಮ್ಮಿ ಇದ್ರ ಬಾಂಡೆ ತೊಳೆದು ಕೊಡೋದು ಏನಾದರೂ ಹೆಲ್ಪ್ ಮಾಡ್ತಾ ಇರ್ತಾರೆ. ಇಡ್ಲಿ ಮಾಡಿದ ಬಾಂಡೆ ಎಲ್ಲ ತೊಳೆದಿರ್ತಾರೆ ಬ್ಯಾಡ ಅಂತಂದ್ರೂ. ಈಗಿದ್ರೆ ಗೆಣಸಿನ್ಕಾಯಿ ಏನು ಕುದ್ಸಾಕಿಟ್ಟಿದ್ದೆ ಅಲ್ರಿ, ಗೆಣಸಿನ್ಕಾಯಿ ಸೊಪ್ಪೆಲ್ಲ ತೆಗೆದ್ಬಿಟ್ಟು ಇಡಾಕಂತೀನಿ ನೋಡಿರಿ. ಆ್ಯಕ್ಚುಲಿ ಫ್ರೆಶ್ ಗೆಣಸು ಇರಲ್ಲ ರೀ, ಇವೆಲ್ಲ ಸ್ಟೋರೇಜ್ ಇರುತ್ತೆ. ಸಪ್ಪಿ ತಿನ್ಬೇಕಂತ ಆ್ಯಕ್ಚುಲಿ ಹೇಳ್ತಾರೆ ಗೆಣಸಿನ್ಕಾಯಿ ಇದ್ರಿ ಅಂದ್ರೆ ಅದ್ರೊಳಗೆ ನಾರಿನಂಶ ಜಾಸ್ತಿ ಇರುತ್ತಂತ ಹೇಳ್ತಾರೆ. ಆದ್ರೆ ಸಪ್ಪಿ ಮಾತ್ರ ಸರಿನೇ ಇಲ್ಲ ರೀ, ಫುಲ್ ಕಪ್ಪಾಗ್ಬಿಟ್ಟವು. ಯಾಕಂದ್ರೆ ಅವು ಗೆಣಸಿನ್ಕಾಯಿ ತೆಗೆದ್ಬಿಟ್ಟು ಅಂದ್ರೆ ಅದು ಭೂಮಿಯೊಳಗಿನ ತೆಗೆದು ಭಾಳ ದಿವಸ ಇಟ್ಬಿಟ್ರೆ ಅದು ಎಲ್ಲ ಕಪ್ಪಾಗುತ್ತೆ ರೀ. ಹಂಗಾಗಿ ಫ್ರೆಶ್ ಗೆಣಸಿದ್ರೆ ಏನೈತಲ್ಲ ಸೊಪ್ಪಿನೂ ತಿನ್ಬೋದು. ಆ್ಯಕ್ಚುಲಿ ಟೇಸ್ಟ್ ಇರುತ್ತೆ ರೀ. ನಮ್ಮ ದೊಡ್ಡಮ್ಮ ಅದು ಹಾಗೆ ಮಾಡ್ತಾರೆ, ಅಂದ್ರೆ ಅದು ಸೊಪ್ಪಿ ಸಮೇತ ಫ್ರೆಶ್ ಆಗಿರ್ತದೆ ರೀ. ಅವಾಗನ ಅಡ್ಬಿಟ್ಟು ಅಂದ್ರೆ ಹೊಲ ಇರುತ್ತೆ ಅವ್ರದ್ದು, ಅಡ್ಬಿಟ್ಟು ಅವಾಗ ಕುದಿಸಿ ಎಲ್ಲ ಕಲ್ಸ್ಕೊಂಡು ತಿನ್ನೋದು ಏನು ಅನ್ಸಂಗಿಲ್ಲ ರೀ. ಇವು ಮಾರ್ಕೆಟಿಂದ ತಂದು ಅದನ್ನೆಲ್ಲ ಸೊಪ್ಪಿ ಎಲ್ಲ ಕಪ್ಪಾಗಿ ಮತ್ತು ಎಲ್ಲೆಲ್ಲೋ ಒದ್ದಾಡಿ ಬಂದಿರ್ತಾವಲ್ಲ, ಹಾಗಾಗಿ ಸೊಪ್ಪಿ ತಿನ್ ಹಾಗೆ ಇಟ್ಟು ತಿನ್ನಕ್ಕೆ ಮನಸ್ಸೇ ಆಗಲ್ಲ. ಆದರೆ ನಮ್ಮ ಮನೆಯವ್ರಿಗೆ ಹೋಳ್ಗೆ ಜಾಸ್ತಿ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಜಾಸ್ತಿ ಹೋಳ್ಗೆ ಮಾಡೋದು. ಯಾರಿಗೆಲ್ಲ ಹೋಳ್ಗೆ ಅಂದರೆ ಇಷ್ಟ ಆಗುತ್ತೆ ಅಂತೇಳಿ ಹೇಳ್ರಿ. ನಮ್ಮ ಮನ್ಯಾಗೂ ಹಾಗೆ ನೋಡ್ರಿ, ಗೆಣಸಿಕಾಯಿ ತಂದಾಗೊಮ್ಮೆ ಹೋಳ್ಗೆ ಮಾಡಬೇಕಿಲ್ಲ ಹೋಳ್ಗೆ ಮಾಡಬೇಕಿಲ್ಲ ಅದೇ ಕೇಳ್ತಾರೆ ನಮ್ಮ ಮನೆಯವರು. ಒಂದೊಂದ್ಸಲ ಸಿಟ್ಟು ಬಂದು ಮಾಡೋಂಗೂ ಇಲ್ಲ, ಆದ್ರೆ ಅವ್ರಿಗೆ ಇಷ್ಟ ಆಗುತ್ತಲ್ಲ ಅಂತೇಳಿ ಕೆಲವೊಂದು ಸಲ ಮಾಡ್ತಾ ಇರ್ತೀನಿ. ಆ್ಯಕ್ಚುಲಿ ಶುಗರ್ ಇದ್ದವರದು ಗೆಣಸಿನ್ಕಾಯಿ ತಿನ್ಬೇಕಂತ ಹೇಳ್ತಾರೆ, ಅಂದರೆ ಇದ್ರೊಳಗೇನು ಶುಗರ್ ಜಾಸ್ತಿ ನ್ಯಾಚುರಲ್ ಆಗಿರುತ್ತಲ್ಲ, ಹಾಗಾಗಿ ಮತ್ತು ನಮ್ಗೆ ದೇಹಕ್ಕೆ ಬೇಕಾಗಿದ್ದ ಕ್ಯಾಲ್ಸಿಯಮ್ ನ್ಯೂಟ್ರಿಷನ್ ಏನು ನಮ್ಗೆ ಬೇಕಾಗುತ್ತಲ್ಲ ದೇಹಕ್ಕೆ ಅದು ಇರುತ್ತೆ, ಒಳ್ಳೇದಂತ ಹೇಳ್ತಾರೆ. ಆದರೂ ಕೆಲವೊಬ್ರಿಗೆ ಇಷ್ಟ ಇರಲ್ಲ ಅಂದ್ರೆ ಶುಗರ್ ಇದ್ದವ್ರಿಗೆ ತಿನ್ನೋದ್ರಿ. ಆದರೆ ಗೆಣಸಿನ್ಕಾಯಿ ತಿಂದ್ರೇನು ಶುಗರ್ ಜಾಸ್ತಿ ಆಗಲ್ಲ ಅಂತಾರೆ. ನನಗೂ ಅಷ್ಟೊಂದೇನು ಗೊತ್ತಿಲ್ಲ, ನಾನು ಹೇಳಿದ್ದನ್ನು ಕೇಳಿದ್ದು. ಅಂದ್ರೆ ಮೊಬೈಲ್ ನೋಡೋ ಮುಂದಾಗ ವಿಡಿಯೋಸ್ ಎಲ್ಲ ಬರ್ತಾವಲ್ರಿ, ಅದ್ರೊಳಗನೆ ನೋಡಿದ್ದು. ಇದ್ರ ಗೆಣಸಿನ್ಕಾಯಿ ಹೋಳ ಹೋಳ್ಗೆ ಮಾಡೋಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಈಜಿಯಾಗೆ ಮಾಡ್ಬೋದು, ಏನು ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ ರೀ. ಏನು ಗೆಣಸಿನ್ಕಾಯಿ ಕುದಿಸಿರ್ತೀವಲ್ಲ ಅದನ್ನ ಸೊಪ್ಪೆಲ್ಲ ತೆಗೆದು ಹೆರ್ಚ್ಕೊಂಡ್ಬಿಟ್ಟು ಈ ಕಡೆ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲ, ಸ್ವಲ್ಪ ಒಂದು ಚಮಚದಷ್ಟು ತುಪ್ಪ ಹಾಕಿ ನೀರು ಹಾಕ್ದೇ ಕರಗಿಸ್ಕೋಬೇಕ್ರಿ ಬೆಲ್ಲ. ಸ್ವಲ್ಪ ಚಲೋ ಒಳ್ಳೆಯ ಬೆಲ್ಲನೇ ತೊಗೋಬೇಕು, ಭಾಳ ಕಪ್ಪಿರೋದು ತೊಳಾಕೆ ಹೋಗ್ಬಾರ್ದು, ಅಂದ್ರೆ ಕಲ್ಲದು ಇರ ಇರೋದ್ರಿ. ಅದನ್ನ ಬೆಲ್ಲ ಕರ್ಗದ ಮೇಲೆ ಆಮೇಲೆ ಹೆರ್ಚಿಟ್ಟಿದ್ದು ಗೆಣಸಿನ್ಕಾಯಿ ಹಾಕಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಚಲೋ ಹೊತ್ನಾಗೆ ಅದು ಗಟ್ಟಿ ಆಗೋ ಮಟ್ಟ ಕುದಿಸಿ ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಆಮೇಲೆ ಹೋಳ್ಗೆ ಮಾಡಕ್ಕೆ ಬರುತ್ತೆ. ಹೇಗಿದ್ರೆ ಫಸ್ಟಿಗೆ ಅದನ್ನು ಕುದಿಸಿಟ್ಟು ತಣ್ಣಗಾಗಕ್ಕೆ ಇಟ್ಟಿದ್ದೆ. ಈ ಕಡೆ ಹಿಟ್ಟನ್ನು ಕಲಸಿಟ್ಟಿದ್ದೀನಿ ಅಲ್ರಿ. ಒಂದು ಹತ್ತು ಹದಿನೈದು ನಿಮಿಷ ಅದನ್ನ ರೆಸ್ಟ್ ಮಾಡಕ್ಕೆ ಬಿಡಬೇಕು. ಈ ಕಡೆ ಹಿಟ್ಟು ನೆನೆಯುತ್ತೆ ಮತ್ತು ಈ ಕಡೆ ಹೂರ್ಣ ಅನ್ನೋದು ತಣ್ಣಗಾಗುತ್ತಲ್ರಿ. ಈ ಥರ ಹೂರ್ಣ ಮಾಡಿಬಿಟ್ಟು ನೀವು ಫ್ರಿಜ್ನಾಗ ಒಂದು ವಾರ ತನಕ ಇಟ್ರೂ ಹಾಳಾಗಂಗಿಲ್ಲ ರೀ. ಬೇಕಂದಾಗ ಬಿಸಿ ಬಿಸಿ ಹೋಳ್ಗೆ ಮಾಡಿಕೊಂಡು ತಿನ್ಬೋದು. ಯಾರಿಗೆಲ್ಲ ಸ್ವೀಟ್ ಇಷ್ಟ ಆಯ್ತಲ್ಲ ಈ ಥರ ಮಾಡ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ ನೋಡ್ರಿ. ಏನು ದೊಡ್ಡ ಕಷ್ಟನೇ ಅಲ್ಲ ಹೋಳ್ಗೆ ಮಾಡೋದು. ನನಗೆ ಮಾತ್ರ ಹೋಳ್ಗೆ ಮಾಡೋದಂದರೆ ಸಿಕ್ಕಾಪಟ್ಟೆ ಖುಷಿ. ಹಾಗಾಗಿ ನಮ್ಮ ಮನೆಯವ್ರು ಮಾತ್ರ ಯಾವಾಗಲೂ ಹೋಳ್ಗೆ ಮಾಡಬೇಕಿಲ್ಲ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಏನು ಚಪಾತಿ ಮಾಡಿದಷ್ಟೇ ಈಸಿಯಾಗ್ರಿ ಕೆಲಸ ಇದೇನು. ಮತ್ತು ಹೋಳ್ಗೆ ಹರಿತಾವು, ವೇಸ್ಟ್ ಆಗುತ್ತಾ ಆ ಥರ ಏನಿಲ್ಲ ರೀ. ಆದರೆ ಹೂರ್ಣ ಮಾತ್ರ ಪರ್ಫೆಕ್ಟಾಗೇ ಬರುತ್ತೆ. ಅಂದ್ರೆ ನಾವು ಬ್ಯಾಳಿ ಹೋಳ್ಗೆ ಮಾಡೋ ಮುಂದಾಗ ಏನಿತ್ತಲ್ಲ ಗಟ್ಟಿ ಆಗುತ್ತಾ ಸಾಗುತ್ತಾ ಆ ಥರ ಇರುತ್ತಲ್ಲ, ಆ ಥರ ಏನು ಇದು ಅಲ್ಲ ರೀ. ಆ್ಯಕ್ಚುಲಿ ಈಜಿಯಾಗಿ ಮಾಡ್ಕೋಬೋದು. ಸಾರಿ, ಗೆಣಸಿನ್ಕಾಯಿ ಹೋಳ್ಗೆ ಮತ್ತು ಏನಂತಾರೆ ಸಜ್ಜಕದ ಹೋಳ್ಗೆ ಏನಿತ್ತಲ್ಲ ಭಾಳ ಬೆಸ್ಟ್ ಆಗಿರಿ ಫಸ್ಟ್ ಟೈಮ್ ಹೋಳ್ಗೆ ಕಲರ್ಗೆ ಅಂತೂ. ಅಂದರೆ ಈಜಿಯಾಗೆ ಮಾಡ್ಕೋಬೋದು ಮತ್ತು ಟೇಸ್ಟು ಅಷ್ಟೇ ಮಸ್ತಾಗಿರ್ತಾವೆ ರೀ. ನಮ್ಮ ಮನ್ಯಾಗಂತೂ ಹೋಳ್ಗೆ ಸ್ವೀಟ್ ಐಟಮ್ಸ್ ಏನದಾವಲ್ಲ ಎಲ್ಲರೂ ಇಷ್ಟಪಡ್ತಾರೆ. ಹೋಳ್ಗೆ, ಸಜ್ಜಕದ ಹೋಳ್ಗೆ ಮತ್ತು ಕೊಬ್ಬರಿ ಕಡುಬು, ಚಕ್ಕೋಲಿ. ನಮ್ಮ ಉತ್ತರ ಕರ್ನಾಟಕ ಮಂದಿಗಂತೂ ಏನಂತಾರೆ ಕೆಲವೊಬ್ರಿಗೆ ರೀ, ಎಲ್ಲರಿಗೆ ಸ್ವೀಟ್ ಇಷ್ಟ ಆಗಲ್ಲ.
ಸ್ವಲ್ಪ ಜಾಸ್ತಿನೇ ಸ್ವೀಟ್ ಎಲ್ಲ ಮಾಡೋದು. ಅಂದ್ರೆ ಬೆಲ್ಲ ಹಾಕಿದ್ದು ಕೊಬ್ಬರಿ ಕಡುಬು, ಸಜ್ಜಕ, ಚಕ್ಕೋಲಿ ಮತ್ತು ಈ ಥರ ಸಜ್ಜಕದ ಹೋಳ್ಗೆ, ಗೆಣಸಿನ ಹೋಳ್ಗೆ, ಬ್ಯಾಳಿ ಹೋಳ್ಗೆ ಅಂತೇಳಿ ಸಿಕ್ಕಾಪಟ್ಟೆ ಹೋಳ್ಗೆ ಇರ್ತಾವ್ರಿ, ಕೊಬ್ಬರಿ ಹೋಳ್ಗೆ ಅಂತೇಳಿ. ನಮ್ಮ ಮನ್ಯಾಗಂತೂ ನಮ್ಮ ಮನೆಯವ್ರಿಗೆ ಡೈಲಿ ಒನ್ ಟೈಮ್ ಹೋಳ್ಗೆ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ. ಅಂದ್ರೆ ಸ್ವೀಟ್ ತಿಂದರೆ ಶುಗರ್ ಬರುತ್ತಂತ ಕೆಲವೊಬ್ರು ಅಂತಾರೆ, ಆದರೆ ಸ್ವೀಟ್ ತಿಂದರೆ ಶುಗರ್ ಬರೋಂಗಿಲ್ಲ, ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ಶುಗರ್ ಬರುತ್ತಂತೇಳಿ ನಾನು ಕೆಲವೊಂದು ವಿಡಿಯೋದೊಳಗೆ ನೋಡಿದ್ದು. ಎಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ ರೀ, ಆದರೆ ಸ್ವೀಟ್ ತಿನ್ನೋದ್ರಿಂದ ಶುಗರ್ ಬರಲ್ಲ ಅಂತಾರೆ. ಅಂದ್ರೆ ಆದಷ್ಟು ಸ್ವಲ್ಪ ಇತ್ತೀಚಿನ ದಿನದೊಳಗೆ ಬರೀ ನಾವು ತಿಂದ್ಬಿಟ್ಟು ಕೂಡ್ತೀವಲ್ಲ, ಹಾಗಾಗಿ ಶುಗರ್ ಬರೋ ಚಾನ್ಸ್ ಇರುತ್ತೆ ರೀ. ಅಂದ್ರೆ ನಾವು ಏನು ತಿಂತೀವಲ್ಲ ಅದನ್ನ ಕರಗಿಸ್ಬೋದು ಕಲಿಬೇಕಲ್ಲ, ಹಂಗಾಗಿನೇ ಸ್ವಲ್ಪ ಅನ್ಡೈಜೆಷನ್ ಆದಾಗ ಏನೇನೋ ಕಾಯಿಲೆಗಳು ಬರೋ ಚಾನ್ಸ್ ಇರುತ್ತೆ. ಆದಷ್ಟು ಸ್ವಲ್ಪ ಹಿತಮಿತವಾಗಿ ತಿನ್ನೋದು ಒಳ್ಳೆಯದಾದ್ರೆ. ಅಂದರೆ ಸ್ವೀಟ್ ತಿನ್ನಬೇಕು, ಆದಷ್ಟು ಸ್ವಲ್ಪ ಕಡಿಮೆನೇ ತಿಂದಷ್ಟು ಒಳ್ಳೆಯದು. ಒಂದು ಅರ್ಧ ಅಷ್ಟು ತಿಂದರೆ ಏನು ಪ್ರಾಬ್ಲಮ್ ಆಗಂಗಿಲ್ಲ ಅಲ್ರಿ. ಅದೇ ಹೇಗೆ ಸ್ವೀಟ್, ಉಪ್ಪು, ಖಾರ, ಹುಳಿ ಎಲ್ಲನೂ ಬೇಕೇ ಆಗುತ್ತೆ. ಆದಷ್ಟು ಹಿತಮಿತವಾಗಿ ತಿಂದಷ್ಟು ಒಳ್ಳೆಯದು. ಈಗಿದ್ರೆ ಫೈನಲಿ ಹೋಳ್ಗೆ ಸ್ವಲ್ಪ ಚಪಾತಿ ಮಾಡ್ತೆ ನೋಡ್ರಿ. ಜಾಸ್ತಿ ಏನು ಅಡುಗೆ ಮಾಡಕ್ಕೆ ಹೋಗಿದ್ದಿಲ್ಲ. ಎಲ್ಲರೂ ಹೊಟ್ಟೆ ಎಷ್ಟು ಹಿಡಿಯುತ್ತಲ್ಲ ಅಷ್ಟೇ ತಿನ್ನೋದ್ರಿ, ಜಾಸ್ತಿ ಏನು ತಿನ್ನಕ್ಕೆ ಹೋಗಂಗಿಲ್ಲ. ಕೆಲವೊಬ್ರಿಗೆ ಆ ಥರನೂ ಅನಿಸುತ್ತೆ, ಏನು ಇಷ್ಟು ಮಾಡಿಬಿಟ್ಟು ಇಟ್ಟಿಟ್ಟು ದನ ಥರ ತಿಂತಿರತ್ತೆ ಅಂತ ಇರ್ತಾರೆ. ಆದರೆ ಹೊಟ್ಟೆಗೆ ಎಷ್ಟು ಬೇಕಷ್ಟು ತಿನ್ನೋದು ಒಳ್ಳೇದಲ್ರಿ, ಏನು ಉಪವಾಸ ಇರೋಕ್ಕಂತೂ ಆಗಂಗಿಲ್ಲಲ್ಲ. ಈಗ ನಾನು ಮಧ್ಯಾಹ್ನ ಜಾಸ್ತಿ ಏನು ಅಡುಗೆ ಮಾಡಕ್ಕೆ ಹೋಗಿದ್ದಿಲ್ಲ, ಒಂದು ಮೂರು ಚಪಾತಿ, ಒಂದು ಮೂರು ಹೋಳಿಗೆ, ಎರಡು ಚಪಾತಿ ಅಷ್ಟೇ ಮಾಡಿದ್ದು. ಅಂದರೆ ಬೇಕಂದಾಗ ಬಿಸಿ ಮಾಡ್ಕೊಂಡು ತಿನ್ನೋದೇ ಒಳ್ಳೇದ್ರಿ, ಮಾಡಿಟ್ಟು ಆಮೇಲೆ ತಿನ್ನಕ್ಕೆ ಹೋದರೆ ಒಲ್ಲ ಅನ್ಸುತ್ತೆ, ಹಾಗಾಗಿ ಸ್ವಲ್ಪ ಮಾಡಿದ್ದು. ತನಗಿದ್ರೆ ಬೆಳಗ್ಗೆ ಇಡ್ಲಿ ತಿನ್ನೋಕೆ ಟೈಮ್ ಸಿಕ್ಕಿದ್ದಿಲ್ಲ ಅಂಥೇಳಿ ಈಗ ಬಂದ ಕೂಡಲೇ ಕಾಲೇಜಿಂದ ಇಡ್ಲಿನೇ ತಿನ್ನಾಕಂತ ನೋಡ್ರಿ. ಅಂದರೆ ಅದೇನೋ ಅಂತಾರಲ್ಲ, ಪಟ್ ಪಟ್ ಎದ್ದು ಜಲ್ದಿ ರೆಡಿ ಆಗಿಬಿಟ್ಟು ನಾಷ್ಟ ಮಾಡೋಕೆ ಹೋಗಂಗಿಲ್ಲ, ಲೇಟಾಗಿ ಏಳೋದು ಮತ್ತು ಲೇಟಾಗಿ ರೆಡಿ ಆಗೋದು, ಹಾಗಾಗಿ ಗಡಿಬಿಡಿ ಆಗಿಬಿಡುತ್ತೆ. ತನುಗಾಯಿತು ಮನುಗಾಯಿತು ಬೆಳಗ್ಗೆ ಮಧ್ಯಾಹ್ನ ಸಂಜೆಗೆ ಇಡ್ಲಿ ದೋಸೆ ಕೊಟ್ರು ಬೇಸರ ಆಗಂಗಿಲ್ಲ ರೀ. ನನಗೆ ಅಷ್ಟು ಇಷ್ಟ ಆಗಂಗಿಲ್ಲ, ಪಿತ್ತ ಆಗುತ್ತಂತೇಳಿ ನಾನು ಜಾಸ್ತಿ ತಿನ್ನಕ್ಕೆ ಹೋಗಂಗಿಲ್ಲ, ಅವ್ರ ಸಲಿಂದ ಸ್ವಲ್ಪ ಜಾಸ್ತಿ ಮಾಡೋದು. ಈಗಿದ್ರೆ ಟೈಮ್ ನಾಲ್ಕು ಗಂಟೆ ಆಗಿತ್ತು ನೋಡ್ರಿ. ಮಮ್ಮಿನೂ ಹೊರಟಿದ್ರು, ತನೂ ಹಾಗೆ ನಾನು ಹೋಗ್ತೀನಿ ಮಮ್ಮಿ, ಪಪ್ಪ ಬಂದ ಕೂಡಲೇ ಕರ್ಯಾಕ ಬಾ ಅಂತ ಹೇಳ್ರಿ ಅಂಥೇಳಿ ತನೂ ಹೊಂಟಿದ್ಲು. ಅಂದ್ರೆ ತನಗಂತೂ ಹೊರಗಡೆ ತಿರ್ಗಾಡೋದಂದ್ರೆ ಫುಲ್ ಖುಷಿ ರೀ, ಮನ್ಯಾಗ ಇರೋದಂದ್ರೆ ಭಾಳ ಬೇಸರ. ಇವಾಗ ಕಾಲೇಜಿಂದ ಬಂದಿದ್ಲು ಮತ್ತು ಊಟ ಮಾಡಿ ಹೊರಟೇ ಬಿಟ್ಲು. ಆಯ್ತವ ಪಪ್ಪ ಬರೋಣ ಕಳಿಸ್ತೀನಂತೆ. ನಾನು ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ಕೊತ ಕುಂತಿದ್ದೆ. ಇನ್ನು ಸಂಜೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಟೈಮ್ ಈಗ ಐದು ಗಂಟೆ ಆಗೈತಿ. ಕಸ ಗುಡಿಸಿ ಮುಖ ತಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಈ ಥರ ಎಲ್ಲ ಸಂಜೆ ಮುಂದಾಗ ಏನು ಡ್ಯೂಟಿ ಇರುತ್ತಲ್ಲ ಅದನ್ನು ಮಾಡಲೇಬೇಕು. ಮತ್ತು ಕೆಲವೊಬ್ಬರು ಕೇಳ್ತಾ ಇರ್ತಾರೆ, ನಿಮ್ಮ ಮಮ್ಮಿ ಬರ್ತಾ ಇರ್ತಾರೆ, ನಿಮ್ಮ ಅತ್ತಿ ಮಾವ ಯಾಕೆ ಬರಂಗಿಲ್ಲ ಅಂತೇಳಿ. ಫಸ್ಟ್ ಎಲ್ಲ ಬರ್ತಿದ್ರು, ಅಂದ್ರೆ ಈಗ ಒಂದು ನಾಲ್ಕು ಐದು ವರ್ಷದಿಂದನೂ ಬರೋದು ಬಿಟ್ಟಾರೆ. ಯಾಕಂದ್ರೆ ಅವ್ರು ಮಾಡಿದ್ದು ಅವ್ರು ಅಂದಿದ್ದ ಮಾತಿನಿಂದನೇ ಅವರೇ ಬಿಟ್ಟಾರು, ನಾವೇನು ಬ್ಯಾಡ ಅಂತ ಅನ್ನಕ್ಕೆ ಹೋಗಿಲ್ಲ ರೀ. ಅಂದ್ರೆ ಎಲ್ಲರೂ ಬೇಕಂತ ನಾವು ಅನ್ಕೊಂತೀವಿ, ಬಟ್ ನಮ್ಮ ಒಳ್ಳೇದನ್ನ ಅವ್ರಿಗೆ ಕೆಟ್ಟದಾಗಿ ಕಾಣಿಸುತ್ತೆ.
ಫಸ್ಟ್ ಎಲ್ಲ ಹದಿನೈದು ದಿವ್ಸಿಗೊಮ್ಮೆ ತಿಂಗಳಿಗೊಮ್ಮೆ ಬರೋದು, ತಲೆ ನುಸಿದ್ರೆ, ಕೈ ನುಸಿದ್ರೆ, ಕಾಲು ನುಸಿದ್ರೆ ಎಲ್ಲದಕ್ಕೂ ದವಾಖಾನೆಗೆ ಇವರೇ ತೋರಿಸ್ಬೇಕಿತ್ತು. ಅವಾಗಂತೂ ಸಿಕ್ಕಾಪಟ್ಟೆ ಬರ್ತಿದ್ರು. ಇವಾಗನ ಒಂದು ಮೂರು ನಾಲ್ಕು ವರ್ಷ ಆಯಿತು ಮನೆಗೆ ಬಂದುಬಿಟ್ಟು ಜಗಳ ತೆಗೆದು ಕೆಟ್ಟ ಕೆಟ್ಟದಾಗಿ ಮಾತಾಡಿಬಿಟ್ಟು ಹೋದರು. ಅಂದರೆ ನಮ್ಮ ಸ್ಲಿಂದಲ್ಲ ರೀ, ಬೇರೆದವ್ರ ಸ್ಲಿಂದ ನಮ್ಗೆ ಯಾಕೆ ಮಾತಾಡಬೇಕು? ಅಂದ್ರೆ ನಾವು ಕರೆಕ್ಟಾಗಿ ಇದ್ಬಿಟ್ರೂ ಅವ್ರಿಗೆ ತಪ್ಪು, ನಮ್ಮ ಪಾಡಿಗೆ ನಾವು ಇದ್ರೂ ಅವ್ರಿಗೆ ತಪ್ಪು ಕಾಣಿಸುತ್ತೆ. ಅದಕ್ಕೆ ನಾವೇನು ಮಾಡೋಕ್ಕಾಗಂಗಿಲ್ಲ. ಅಂದ್ರೆ ಮನುಷ್ಯಾಗ ಒಬ್ರು ಅಂದ್ರೆ ನಾವು ಹೆಣ್ಮಕ್ಳಾಗಲಿ, ಸಸಿನ ಆಗಲಿ, ನಮ್ಮ ಮಕ್ಕಳಾಗಲಿ ಎಲ್ಲರಿಗೆ ಅವ್ರದ್ದೇ ಆದ ಒಂದು ವ್ಯಕ್ತಿತ್ವ ಅನ್ನೋದು ಇರುತ್ತೆ ರೀ. ಈ ದೊಡ್ಡೋರಿದ್ರೆ ಹೆಂಗೆ ಬೇಕಾದಂಗೆ ಮಾತಾಡಬೇಕು, ಮಾತಾಡ್ಬೋದು ಅಂತ ಅಂದ್ಕೊಂಬಿಟ್ರೆ ಅದು ತಪ್ಪಾಗುತ್ತೆ. ನನಗೆ ಮಾತ್ರ ಅವರು ತಂದೆ ತಾಯಿನೇ ಇರಲಿ, ಅಣ್ಣ ತಮ್ಮನೇ ಇರಲಿ, ಇವಾಗ ಮಕ್ಕಳೇ ಇರಲಿ, ಕಟ್ಕೊಂಡು ಗಂಡನೇ ಇರಲಿ, ನಮಗೇನು ರೆಸ್ಪೆಕ್ಟ್ ಕೊಡಬೇಕಲ್ಲ ಅದು ಕೊಡಲೇಬೇಕ್ರಿ. ಏನು ಅವರಿಗೆ ಅಧಿಕಾರ ಐತೆ ಅಂತೇಳಿ ಬಾಯಿಗೆ ಬಂದಂಗೆ ಬೈಯೋದು, ಬಾಯಿಗೆ ಬಂದಂಗೆ ಅನ್ನೋದು ಮಾಡಿಬಿಟ್ರೆ ನನಗಂತೂ ಕ್ಷಮ್ಸಕ್ಕೆ ಆಗಂಗಿಲ್ಲ. ಆದ್ರೂ ಕ್ಷಮ್ಸ್ ಕ್ಷಮಿಸಿದೀನಿ, ಹೋಲ್ ಬಿಡು. ಅದು ದ್ವೇಷ ಇಟ್ಕೊಂಡ್ಬಿಟ್ರೆ ನಮ್ಮನ್ನು ನಾವೇ ಏನಂತಾರೆ ನೋವು ಮಾಡ್ಕೊಂಡಂಗೆ ಆಗುತ್ತೆ. ನಮ್ಗೆ ಯಾರೇ ಕೆಟ್ಟದ್ದು ಬಯಸಿದ್ರು ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಸುಮ್ಮನೆ ಬಿಟ್ಟಿರ್ತೀನಿ. ಅವ್ರು ಅಂದಿದ್ದ ಮಾತಿಗೆ ಅವರೇ ಬಿಟ್ಟರೆ ನಾವೇನು ಮಾಡೋಕ್ಕಾಗಂಗಿಲ್ಲ. ನಾವು ಬರಬೇಡ ಅಂತನೂ ಅನ್ನಕ್ಕೆ ಹೋಗಂಗಿಲ್ಲ, ನಮಗೆ ಅವರು ಬರಬೇಡ ಅಂತ ಅಂದರು. ಹಾಗಾಗಿ ನಾವು ಹೋಗಕ್ಕೆ ಹೋಗಂಗಿಲ್ಲ. ಮತ್ತು ಈಗ ಅದೇ ಮಾತನ್ನ ಅವ್ರಿಗೆ ಹೇಳಿಬಿಟ್ರೆ ನಾ ನಾ ಯಾವಾಗ ಅಂದಿನಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ ರೀ. ಬರೋರು ಬರ್ರಿ, ಹೋಗೋರು ಹೋಗ್ರಿ, ಯಾರೇ ಆದರೂ ಅಷ್ಟೇ, ನಮ್ಮ ತಾಯಿ ಆದರೂ ಅಷ್ಟೇ, ನಮ್ಮ ಸಂಬಂಧಿಕರಾದ್ರೂ ಅಷ್ಟೇ, ಬರೋರಿಗೆ ಬರ್ರಿ ಅನ್ಬೇಕು, ಹೋಗೋರಿಗೆ ಹೋಗಿ ಅನ್ಬೇಕು. ಏ ಇಲ್ಲ ಒಲ್ಲೆ ಅಂದವ್ರಿಗೆ ಕರ್ಯಾಕೂ ಹೋಗಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಅಲ್ಲಿ ಪ್ರೀತಿ ವಿಶ್ವಾಸ ಇಲ್ಲ ಅಂದ್ರೆ ಅಲ್ಲಿ ಏನೋ ಮಾಡೋಕ್ಕಾಗಂಗಿಲ್ಲ ರೀ. ನಮ್ಮ ಅತ್ತೆ ಬೈದಿದ್ದು ಬೇಗ ಕೇಳಿಬಿಟ್ಟು ನನಗಂತೂ ಕ್ಷಮ್ಸಕ್ಕೆ ಮನಸ್ಸೇ ಇರಲ್ಲ. ಅಂದ್ರೆ ನನಗಿಂತ ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ನೋವಾಗೈತಿ. ಹಾಗಾಗಿ ಹೊಳ್ಳಿ ಮಾತಾಡ್ಸೋಕ್ಕೂ ಮನ್ಸಾಗಂಗಿಲ್ಲ. ಹಾಗಾಗಿ ನಾನು ಜಾಸ್ತಿ ಹೋಗಂಗಿಲ್ಲ ರೀ. ಈಗ ಮೂರ್ನಾಲ್ಕು ವರ್ಷ ಆಯಿತು ನಾವು ಹೋಗಕ್ಕೆ ಹೋಗಿಲ್ಲ. ನಮ್ಮ ಮನೆಯವರು ಒಂದೇ ಸಲ ಹೋಗಿದ್ರು, ಅವ್ರಿಗೆ ಹೋಗಕ್ಕೆ ಮನಸ್ಸೇ ಇಲ್ಲ. ಅಂದ್ರೆ ಯಾರಿಗೆ ಆಗಲಿ ಆ ಥರ ವರ್ಡನ್ನು ಯೂಸ್ ಮಾಡಿಬಿಟ್ಟು ಬೈಯೋದ್ರಿಂದ ಏನೈತಲ್ಲ ಹರ್ಟ್ ಆಗುತ್ತಂಥೇಳಿ ವಿಚಾರ ಮಾಡಬೇಕು. ಯಾವುದೇ ಒಂದು ಮಾತು ಮಾತಾಡೋಕ್ಕಿಂತ ಮುಂಚೆ ನೂರು ಸಲ ವಿಚಾರ ಮಾಡಿಬಿಟ್ಟು ಮಾತಾಡಬೇಕು. ಬಟ್ ಅವ್ರಿಗೆ ಆ ಬುದ್ಧಿ ವಿಚಾರ ಇರ್ಲಿಕ್ಕಂದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೈತಿ. ಏನು ಮಾಡೋಕ್ಕಾಗಂಗಿಲ್ಲ ರೀ. ಅವ್ರವ್ರ ಬುದ್ಧಿ ಅವ್ರ ಕೈಯಾಗನೇ ಇರಲ್ಲ ಅಂದಮೇಲೆ ನಾವು ಅಂದಿದ್ದು ನಾವು ಹೇಳಿದ್ದು ಅವ್ರಿಗೇನು ಅರ್ಥ ಆಗುತ್ತಾ? ಹಾಗಾಗಿ ಅವರು ಬರೋದು ಬಿಟ್ಟಾರಿ. ಫಸ್ಟೆಲ್ಲ ಸಿಕ್ಕಾಪಟ್ಟೆ ಅಂದರೆ ತಿಂಗಳದಾಗ ಒಂದೆರಡು ಸಲಾರೇ ಬಂದೇ ಬರ್ತಿದ್ರು. ಮಸ್ತ್ ತಿಂಗಳಾನ್ಗಟ್ಲೆ ಇರ್ತಿದ್ರು. ಎಲ್ಲ ದೇವಸ್ಥಾನ ಮಾಡಿ ಎಲ್ಲ ಕುತ್ತಲೇನೆ ಮಾಡಿಬಿಟ್ರು ಅವ್ರಿಗೆ ಉಪ್ಕಾರ್ಗೆ ಉಪ್ಕಾರ್ಕೆನೇ ಇಲ್ಲಂದ್ರೆ ನಾವೇನು ಮಾಡೋಕ್ಕಾಗುತ್ತಾ? ನನ್ನಷ್ಟು ಯಾರೂ ಮಾಡಿಲ್ಲ. ಈಗ ಮತ್ತೊಬ್ಬ ಸಸಿ ಕೈ ಕೆಳಗಡೆ ದಿನ ಒಗ್ಯಾಣ ಬಾಂಡೆ ಎಲ್ಲ ಮಾಡ್ಕೊಂಡಿರ್ತಾರೋ, ಅವ್ರಿಗೆ ಅದು ಬೇಕಾಗೈತಿ. ನಾವೇನು ಮಾಡೋಕ್ಕಾಗಂಗಿಲ್ಲ. ಅವ್ರವ್ರು ಮಾಡಿದ್ದು ಕರ್ಮ, ಅವರೇ ಊಟ ಮಾಡಬೇಕಾಗುತ್ತೆ. ನಾವಾದರೂ ಅಷ್ಟೇ, ಅವರಾದ್ರೂ ಅಷ್ಟೇ ರೀ. ಎಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಂತೇಳಿ ಬಯಸೋರು ನಾವು. ಈಗ ಒಳ್ಳೆಯದಕ್ಕೆ ಕಾಲನೇ ಇಲ್ಲ ರೀ. ಆ ಥರ ಮಾತಾಡ್ತಾ ಇರ್ತಾರೆ, ಏನು ಮಾಡೋಕ್ಕಾಗಂಗಿಲ್ಲ. ಅಂದ್ರೆ ಕೆಲವೊಬ್ಬರು ಕೇಳ್ತಿರ್ತಾರೆ, ನಿಮ್ಮ ಅತ್ತೆ ಯಾಕೆ ಬರಂಗಿಲ್ಲ ಅಂಥೇಳಿ.
ಅವ್ರು ಆ ಥರ ವರ್ಡನ್ನು ಯೂಸ್ ಮಾಡಿ, ಅಂದರೆ ಅದು ಮನೆಯೊಳಗೆ ಅಷ್ಟೇ ಅಲ್ಲ, ಹೊರಗಡೆನೇ ಬೈಕೊಂತ ಹೋಗ್ಬಿಟ್ಟಿದ್ರು. ಅಂದರೆ ನಾವು ಮಾಡದೇ ಇರೋ ತಪ್ಪಿಗೆಲ್ಲ ಇವರೇ ತಪ್ಪು, ಇವ್ರದೇ ಇದು ಅಂದರೆ ಮತ್ತೊಬ್ಬರ ಮಕ್ಕಳನ್ನ ಯಾವ ಥರ ಟ್ರೀಟ್ ಮಾಡ್ತಾರಲ್ಲ, ಎಲ್ಲ ಮಕ್ಕಳು ಒಂದೇ ರೀತಿ, ಎಲ್ಲ ಸಸಿ ನಾಲ್ಕು ಮಂದಿ ಸಸ್ತರಿದ್ರೆ ಎಲ್ಲರನ್ನೂ ಒಂದೇ ಥರ ನೋಡಬೇಕು. ಆವಾಗ ಜಗಳ ಆಗಲಿ ಮನಸ್ತಾಪಗಳಾಗಲಿ ಬರೋಂಗಿಲ್ಲ. ನಾವು ಎಷ್ಟೇ ಕೆಲಸ ಒಳ್ಳೆ ಕೆಲಸ ಮಾಡಿಬಿಟ್ರು ಏ ನೀನೇ ತಪ್ಪು ಮಾಡಿ ನಿಂದೇ ತಪ್ಪೈತಂತ ಅಂತಾರಲ್ಲ, ಆ ದೇವ್ರನ್ನೇ ನೋಡಬೇಕು. ಅದು ಅಂದ್ಬಿಟ್ರು ಏ ಎಲ್ಲದಕ್ಕೂ ದೇವ್ರನ್ನೇ ತರ್ತಿ ಅಂತ ಅಂತಿರ್ತಾರೆ. ಅದಕ್ಕೆ ಹೇಳೋದ್ರಿ, ನಮ್ಮ ಕರ್ಮ ನಮಗೆ ಬಿಡಂಗಿಲ್ಲ. ನಾವು ಆಸ್ತಿ ಅಂತಸ್ತೊಳಗೆ ಕಮ್ಮಿ ಇದ್ದಿರ್ಬೋದು, ಬಟ್ ನಮ್ಗೆ ದೇವರ ಸುಖ ಶಾಂತಿ ನಮಗೇನು ಬೇಕಲ್ಲ ಅದನ್ನ ಕೊಟ್ಟಾನು, ಹಿಂದಿಲ್ಲ ನಾಳೆ ಎಲ್ಲನೂ ಕೊಡ್ತಾನಂತ ನಂಬಿ ಹೊರಟಿರೋರು ನಾವು. ಬಟ್ ಅವರು ಬಿಟ್ಟಿದ್ದು ಅವರು ಹೆಂಗಿರ್ತಲ್ಲ ದೇವ್ರನ್ನೂ ಹಾಗೆ ಇಟ್ಟಿರ್ತಾನು, ಏನೂ ಮಾಡೋಕ್ಕಾಗಂಗಿಲ್ಲ. ನಾನಂತೂ ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ ರೀ. ಜೀವನ ಹೆಂಗೆ ಬರುತ್ತಲ್ಲ ಹಂಗೆ ಸ್ವೀಕಾರ ಮಾಡಿಬಿಟ್ಟು ಮುಂದೆ ಹೋಗಬೇಕು. ಇಲ್ಲಪ್ಪ ನಾವು ಹಿಂಗೆ ಇರಬೇಕು ಹಾಗೆ ಇರಬೇಕು ಅಂತ ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಮ್ಗೆ ಯಾವಾಗ ಭಗವಂತ ಎಲ್ಲ ಕೊಡ್ಬೇಕಂತ ಮನಸ್ಸಿರುತ್ತಲ್ಲ ಅವಾಗ ಕೊಟ್ಟೇ ಕೊಡ್ತಾನು. ಅಂದರೆ ಏನಕ್ಕ ಭಾಳ ಪ್ರವಚನ ಹಾಕತ್ತಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಅದು ಮಾತಿಗೆ ಹೆಂಗೆ ಗೊತ್ತೇನ್ರಿ, ಒಂದು ಮಾತು ಸ್ಟಾರ್ಟ್ ಆದಮೇಲೆ ಅದು ಸಿಕ್ಕಾಪಟ್ಟೆ ಮಾತು ಬರ್ತಾ ಹೋಗ್ತಾವೆ. ಹೋಗ್ಲಿ ಬಿಡ್ರಿ, ಅದು ಕೇಳಿದ್ದಕ್ಕೆ ಹೇಳಿದ್ದಷ್ಟೆ. ಹಿಂದಿಲ್ಲ ನಾಳೆ ಒಂದಿಲ್ಲ ಒಂದು ದಿವಸ ಮತ್ತಿನ ಪರಿಚಯನೂ ಮಾಡಿಸ್ಕೊಡ್ತೀನಿ. ನೋಡೋಣ, ಅದು ಸಮಯ ಆದಷ್ಟು ಬೇಗ ಬರಲಿ. ಅಂದರೆ ನಾವೇನು ಅವ್ರಿಗೇನು ದ್ವೇಷ ಮಾಡೋಕೆ ಹೋಗಲ್ಲ. ಅವ್ರು ಅಂದಿದ್ದು ಅವ್ರು ಆಡಿದ್ದು ಅವ್ರಿಗೇ ಬಿಟ್ಟಿದ್ದು, ಅವ್ರು ಮಾಡಿದ್ದು ಅವ್ರಿಗೇ ಬಿಟ್ಟಿದ್ರಿ. ನಾವೇನು ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ. ಅಂದ್ರೆ ಯಾರು ಮಾತಾಡ್ತಾರಂತ ನಮ್ಮ ಜೀವನಾನ ನಾವು ಹಾಳು ಮಾಡ್ಕೊಳಕ್ಕೆ ಇಷ್ಟ ಇರಲ್ಲಲ್ಲ. ಹಾಗಾಗಿ ಈಗಿದ್ರೆ ನಾನು ಏನು ಮಾಡಕ್ಕಂತೀನಿ ಅಂದರೆ, ಅದು ಮೊನ್ನೆ ಅಂದರೆ ನಿನ್ನೆ ಬಿಟ್ಟು ಮೊನ್ನೆ ಗ್ರೀನ್ ಉಪ್ಪು ಮಾಡ್ಬೇಕಂತೇಳಿ ಪುದೀನ, ಶುಂಠಿ ಮತ್ತು ಜೀರಿಗೆ, ಧನಿಯಾ ಮತ್ತು ಕೊತ್ತಂಬರಿ ಎಲ್ಲ ಹಾಕಿ ಪೇಸ್ಟ್ ಮಾಡಿ ಇಟ್ಟಿದ್ದೆ ಅಲ್ರಿ. ಅದೇ ಎರಡು ದಿವಸ ಬಿಸಿಲಿಗೆ ಒಣಗಿಸ್ಬಿಟ್ಟು, ಅಂದರೆ ಒಂದೇ ದಿವ್ಸಕ್ಕೆ ಒಣಗಲಿಲ್ಲ ಅದು, ಎರಡು ದಿವಸ ಬಿಸಿಲಿಗೆ ಇಟ್ಟಿದ್ದೆ, ಇವತ್ತು ಒಣಗಿತ್ತ. ಹಾಗಾಗಿ ಅದನ್ನ ಮಿಕ್ಸಿಗೆ ಹಾಕಿಬಿಟ್ಟು ಈ ಥರ ಪೇ ಪೌಡ್ರ್ ಮಾಡಿಬಿಟ್ಟು ಚಾಣಾಸ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ಆಯಿತು, ಭಾಳ ಮಸ್ತ್ ಇರುತ್ತೆ ರೀ. ನಾವು ಸೇಮ್ ಚಾಟ್ ಮಸಾಲ ಯಾವ ರೀತಿ ಯೂಸ್ ಮಾಡ್ತೀವಲ್ಲ ಎದಕ್ಕಾದ್ರೂ ಹಣ್ಣಿಗಾಗಲಿ ಮತ್ತು ಈ ಸಲಾಡ್ ಮಾಡಿದಾಗ ಆ ಥರ ಯೂಸ್ ಮಾಡ್ಬೋದು. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ರೀ. ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ. ಇದಕ್ಕೆ ಪುದೀನ, ಜೀರಿಗೆ, ಕೊತ್ತಂಬರಿ, ಶುಂಠಿ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಇದಕ್ಕೆ ಗ್ರೀನ್ ನಮಕ್ ಅಂತಾರು. ಅಂದ್ರೆ ನಾನು ಕೆಲವೊಂದು ವಿಡಿಯೋದೊಳಗೆ ನೋಡಿಬಿಟ್ಟು ಟ್ರೈ ಮಾಡಿದ್ದು. ಆ್ಯಕ್ಚುಲಿ ಟೇಸ್ಟ್ ಮಸ್ತ್ ಐತೆ ನೋಡಿರಿ. ಒಂದ್ಸಲ ಮಾಡಿ ಇಟ್ಕೊಂಡ್ಬಿಟ್ರೆ ವರ್ಷಾನುಗಟ್ಲೆ ಇಟ್ಕೋಬೋದು, ಇದೇನು ಹಾಳಾಗಂಗಿಲ್ಲ ರೀ. ಮತ್ತು ಪಾನಿಪುರಿನೂ ಯೂಸ್ ಮಾಡ್ಬೋದು, ಫ್ಲೇವರ್ ಮಸ್ತ್ ಇರುತ್ತೆ ನೋಡಿರಿ. ಈ ಥರ ಪೇರು ಹಣ್ಣು ಮೇಲೆ ಸೌತೆಕಾಯಿ ಮೇಲೆ ಕಟ್ ಮಾಡಿಬಿಟ್ಟು ಮೇಲೆ ಸ್ವಲ್ಪ ಉದುರಿಸ್ಬಿಟ್ಟು ತಿಂದ್ರಂತೂ ಮಸ್ತಾಗಿರುತ್ತೆ. ಖಂಡಿತ ಟ್ರೈ ಮಾಡಿರಿ. ಇದನ್ನ ಯಾವ ರೀತಿ ರೆಡಿ ಮಾಡಿದ್ದೆ ಅಂದ್ರೆ ಒಂದು ಎರಡು ದಿವಸ ಹಿಂದಿನ ಇರೋದೊಳಗೆ ಐತ್ರಿ. ಅದನ್ನ ನೋಡಿಬಿಟ್ಟು ಎರಡು ದಿವಸ ಒಣಗಿಸ್ಬಿಟ್ಟು ಅದನ್ನ ಈ ಥರ ಪೌಡ್ರ್ ಮಾಡಿ ಚಾಣಾಸಿ ಡಬ್ಬಿಗೆ ಹಾಕಿ ಇಟ್ಕೊಂಡ್ರಾಯ್ತು, ಆರಾಮ್ಸ್ರಿ ಯೂಸ್ ಮಾಡ್ಬೋದು ತಿಂಗ ವರ್ಷಾನುಗಟ್ಲೆ ರೀ.
ಈಗಿದ್ರೆ ನಾನು ಟೈಮ್ ಆರೂವರೆ ಆಯಿತು, ಎಲ್ಲ ಕೆಲಸ ಮುಗಿಸ್ದೆ, ದೇವ್ರ ದೀಪ ಹಚ್ಚಿದೆ, ಮತ್ತು ಏನಾದರೂ ತಿನ್ಬೇಕಂತ ಅನ್ಸಾಕತ್ತಿತ್ತು. ಅಂದ್ರೆ ಹಶುವೇನು ಇದ್ದಿತ್ತಿಲ್ಲ ರೀ, ಆದರೆ ಚಹಾ ಕುಡಿಬೇಕಂದೆ, ಒಲ್ಲ ಬಿಡು ಬ್ಯಾಡ ಬಿಡು ಅಂತ ಅಂದ್ಕೊಂಡೆ. ತನೂ ಇದ್ದಿತ್ತಿಲ್ಲ, ನಮ್ಮ ಮನೆಯವರು ಇನ್ನೂ ಬರೋದು ಲೇಟ್ ಅಂತ ಅಂದರು. ಹಾಗಾಗಿ ಏನು ಮಾಡೋಣ ಏನು ಮಾಡೋಣ ಅಂತ ಅನ್ಕೊಂತ ಚುಮ್ಮರಿ ಇದ್ರೆ ಚುಮ್ಮರಿನೇ ಒಗ್ಗರಣೆ ಹಾಕಿ ತಿಂದ್ಬಿಟ್ಟು ಟೈಮ್ ಪಾಸ್ ಮಾಡ್ಕೊತ ಕೂಡ್ತಿದ್ದೆ ರೀ. ಚುಮ್ಮರಿನೂ ಖಾಲಿಯಾಗಿದ್ದು, ಹಾಗಾಗಿ ಪಾನಿಪುರಿ ಮಾಡೋಣ ಅಂತ ಅಂದ್ಕೊಂಬಿಟ್ಟು ರೆಡಿ ಮಾಡಕ್ಕಂತೀನಿ ನೋಡಿರಿ. ಆ್ಯಕ್ಚುಲಿ ಪಲ್ಯದ ಏನೂ ಮಾಡೋಕ್ಕೆ ಹೋಗಿಲ್ಲ, ಬರೀ ಜಸ್ಟ್ ಪುರಿನ ಫ್ರೈ ಮಾಡಿದ್ದು ಮತ್ತು ಪಾನಿ ರೆಡಿ ಮಾಡಿದ್ದು. ಅಂದ್ರೆ ಪಾನಿ ಏನು ಗೊತ್ತೇನ್ರಿ, ನಾನು ಗ್ರೀನ್ ಚಟ್ನಿ ಏನು ಮಾಡಿ ಇಟ್ಟಿದ್ದೆಲ್ಲ, ಗ್ರೀನ್ ಚಟ್ನಿ, ಉಪ್ಪು ಮತ್ತು ಸ್ವಲ್ಪ ನಿಂಬೆಹಣ್ಣು, ಜೀರಿಗೆ ಪುಡಿ, ಧನಿಯಾ ಪುಡಿ ಅಷ್ಟು ಹಾಕಿಬಿಟ್ರೆ ಆಯಿತು, ಪಾನಿ ರೆಡಿ ಆಗಿಬಿಡುತ್ತೆ. ಸ್ವಲ್ಪ ಉಳ್ಳಾಗಡ್ಡಿನ ಕಟ್ ಮಾಡಿಬಿಟ್ಟು ಮಿಕ್ಸ್ ಮಾಡಿದ್ದು. ಸೇವ್ ಇದ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ಆದರೆ ಈ ರೀತಿಲಿ ಅಂತ ಬರೀ ಉಳ್ಳಾಗಡ್ಡಿ, ಪಾನಿ ಮತ್ತು ಪಾನಿಪುರಿ ಅಷ್ಟೇ ತಿಂದಿದ್ದು. ಇದೊಂಥರ ಮಸ್ತ್ ಇತ್ತು ನೋಡಿರಿ. ನಮ್ಮ ಮನೆಯವರು ತಾನು ಎಂಟೂವರೆಗೆ ಬಂದರು. ಹಾಗಾಗಿ ಎಷ್ಟೋ ತನಕ ಟೈಮ್ ಪಾಸ್ ಮಾಡೋದು ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿತ್ತು, ಟೆನ್ಷನ್ನು ಅನ್ಸಾಕತ್ತಿತ್ತು, ಅಂದ್ರೆ ಬ್ಯಾಸರ ಅನ್ಸಾಕತ್ತಿತ್ತು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸು ಅಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.